ದೇವ್ರ ಆದ್ರ ನಾವು ನಿಜವಾದ ಭಕ್ತಿ ಇದ್ದವರು ಹಾಡಿ ಹೊಗಳ್ತೀವಿ, ಆದ್ರ ಭಕ್ತಿ ಇಲ್ಲಾರ್ದನೆ ಸುಮ್ ಸುಮ್ನ ಹಾಡಿ ಹೊಗಳೋರು ಇದ್ದಾರೆ.
ಹ್ಮ್
ಆದ್ರ ಏನ್ ಕೊಟ್ಟಿದಾರಲ್ಲ, ಕೂಡಲ ಚನ್ನ ಸಂಗಯ್ಯ ಸಹಜ ಸ- ಸಮ್ಯಕ್ಕ ದಲ್ಲದಂತವರಲ್ಲಿ. ಆದ್ರ ನಮ್ಮ ಶರಣರು ಏನಾಗ್ಲಿ ಬರೀ ಹಾಡಿ ಹೊಗಳೋ ಶರಣರಾಗ್ಬಾರ್ದು, ಅವರು ನಿಜ ಭಕ್ತರಾಗ್ಬೇಕನ್ನೋದು ಇಲ್ಲಿ ಅರ್ಥ ಅಂತ ನನಗ ಅನಸ್ತಾ ಇದೆ.
ಹ್ಮ್ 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 ಅದು
ಸರ್, ಇದ್ರೊಳಗ್ ಸ್ಪಷ್ಟವಾಗಿ ಕೊಟ್ಟಾರ ನೋಡ್ರಿ ಸರ್, ವಚನ ಪರಿಭಾಷಾ ಕೋಶದೊಳಗ ಲಿಂಗಾಂಗ ಸಾಮರಸ್ಯದಲ್ಲಿ ನದಿಯು ಸಮುದ್ರದಲ್ಲಿ ಸೇರಿ ತನ್ನ ವೈಯಕ್ತಿಕತೆಯನ್ನು ಕಳೆದುಕೊಂಡಂತೆ ಆತ್ಮನು ಪರಶಿವನಲ್ಲಿ ಬೆರೆತು ತನ್ನ ವೈಯಕ್ತಿಕತೆಯನ್ನು ಕಳೆದುಕೊಳ್ಳುವ ಜ್ಞಾನ,
ಹ್ಮ್ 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 ಹ್ಮ್
ಹಾ, ಅಂಗ ಲಿಂಗ ಸಾಮರಸ್ಯವಾದಾಗ ಏನ್ ಒಂದ್ ಅನುಭವ ಹುಟ್ಟತದಲ್ಲ, ಆ ಅನುಭವದಂತವ್ರಾಗ್ಲಿ ನಮ್ಮ ಶರಣರು ಹೊರತಾಗಿ ಆ ಈ ಡಾಂಬಿಕ ಜೀವನದ ಭಕ್ತಿ ಅವರಲ್ಲಿ ಮೂಡುದು ಬೇಡ.
ಸಮ್ಯಕ್ ಜ್ಞಾನ.
ಈ ವಸ್ತು ರೂಪದ ಆ ಭಕ್ತಿ ಹಾಡುಗಾರಿಕೆ ಬೇಡ. ಆದ್ರ ಅಂಗಲಿಂಗ ಸಮರಸವಾದಾಗ ಅನುಭವ ಏನ ಹೊಂತತಲ್ಲ, ಆ ಲಿಂಗಾಂಗ ಸಮರಸ್ಯ ಇಲ್ಲಿ ಹುಟ್ಲಿ ಅನ್ನುವಂತ ಇದನ್ನ ವಚನದಲ್ಲಿ ಬಂದದ ರೀ ಸರ್ ಅದು.
ಹ್ಮ್ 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 ನೀವು ಎರಡು ಅಂದ್ರೆ ಒಂದು ಶಬ್ದಕ್ಕೆ ನೂರಾರು ಅರ್ಥ. ಅಂದ್ರೆ ನಮಗೆ ನಾವು ಪಾರಿಭಾಷಿಕ ನಮ್ಮ ಆ ಆ, ವಚನ ಪಾರಿಭಾಷಿಕ ಶಬ್ದಕೋಶದಿಂದನೂ ಉಪಯೋಗಿಸಬಹುದು. ಈ ತರ ಸಮ್ಯಕ್ತ ಅಂದ್ರೆ ಜನರಲಿ ಒಂದಾಗೋದು ಅಂತ ಈ ಇದ್ರೊಳಗು ನಾನು ಡಿಕ್ಷನರಿ ಒಳಗುನು ನೋಡಿದೆ. ಆ ಸಮಗ್ರತೆ ಅಥವಾ ಸಂಪೂರ್ಣತೆ ಹೊಂದೋದಂತ ಅದ್ರೊಳಗೆ ಅದ್ರೊಳಗೆ ಯಾವ್ದ್ರೊಳಗೆ ಹೊಂದಿದೆ, ಈ ನಮ್ಮ ಲಿಂಗಾಂಗ ಸಾಮರಸ್ಯದೊಳಗೆ ಹೊಂದದ್ದು ಅಥವಾ ಯಾವ್ದಾದ್ರು ಆತ್ಮ ಪರಮಾತ್ಮ ಒಳಗೆ ಹೊಂದೋದು, ಎಲ್ಲಾ ಎಲ್ಲ ಅರ್ಥವೂ ಅದಕ್ಕೆ ಲೀಡ್ ಆಗತ್ತೆ. ಅಂತವ್ರಿಗೆ ಅನುಭವದವನಿಗೆ ಮೆಚ್ಚುನು, ಬೇರೆದವ್ರಿಗೆ ಮೆಚ್ಚೋದು ಬೇಡ ಅಂತ ಹೇಳಿ ಆ ಚನ್ನಬಸವಣ್ಣವ್ರು ಏನ್ ಹೇಳಿರ್ಬಹುದು ಅಂತ ನನ್ನ ಅನಿಸಿಕೆ ಇದೆ. ಹೇಳಿ ಸರ್, ಮತ್ತಾರ ವಿಷಯ?
ಅಂದ್ರೆ ನಾವು ಪ್ರತಿಯೊಬ್ಬರು ಸರಿಯಾಗಿ ಸರಿಯಾಗಿ ತಿಳ್ಕೊಂಡು ಅವ್ರಿಗೆ ನಾವು ಶರಣರ ಅನ್ಬೇಕು ಹೊರತಾಗಿ ಕಾವಿದಾರಿ ಕಾವಿದಾರಿ ಇದ್ದವ ಜಂಗಮ ಹಿಂಗಿದ್ದವ ಹಂಗ ಹಿಂಗಂತ ಅನ್ನೋ ಜಂಗಮ ಶರಣ ಇವೆಲ್ಲ ಬಿಟ್ಟು ಅವ್ರ ಆಚರಣೆ ಮ್ಯಾಗ ಬರುವಂತದ್ದು ಹೊರತಾಗಿ ಬರೇ ಮೇಗಿನ ವೇಷ ಇದರಿಂದ ಡಂಬಾಚಾರದಿಂದ ಬರುವಂತ ಅಲ್ಲ.
ಹಾ, ಅದೇ ಶರಣರ ತತ್ವ. ಹೌದು.
ಅವ್ನ ತಿಳ್ಕೊಂಡ್ ಕಾಸ ನಾವು ಅವ್ರಿಗೆ ನಾವು ಇದಕ್ಕೆ ತಿಳ್ಕೊಬೇಕು ಹೊರತಾಗಿ ಹಂಗ ಮಾಡ್ಕೋಬೇಕು.
ಹಾ ಹಾ
ಅಂದ್ರೆ ಮಡವಾಳ ಮಾಡ್ತಾರ
ಸರ್ ಹೇಳ್ರಿ, ಯಾರ ಮುಳ್ಕೂರ್ ಸರ್ ಏನ್ ಹೇಳ್ತಾ ಇದ್ದೀರಿ?
ಹಣ್ಣು ಹೆಣ್ಣು
ಹಾ ಹೌದು ಸರ್, ಹೌದು ಸರ್, ಹೌದು ಸರ್. ಅಲ್ಲ, ಶರಣ್ ಅವರು ಮಾತಾಡ್ತಾ ಇದ್ರು, ಅದಕ್ಕೆ ಸುಮ್ಮನಾಗಿದ್ದೆ.
ಹ್ಮ್ ಹೇಳ್ರಿ ಹೇಳ್ರಿ. ಹಾ ಹಾ
ಇಲ್ಲ ಅಂದ್ರ ಹಾ, ಅನೇಕ ವಚನಗಳು ಬಂದವ.
ಹಾ ಸರ್, ಹೇಳ್ತೀರಾ ಶರಣ್ ಅವ್ರು?
ನಾವು ಯಾರನ್ನೇ ನಂಬೋಕಾರಣ ಪರೀಕ್ಷೆ ಮಾಡಲು ನಂಬಾಡ್ರಿ, ಪರೀಕ್ಷೆ ಮಾಡಲು ಅವ್ರ ಶರಣ ಅನ್ನಕ್ ಹೋಗ್ಬೇಡ್ರಿ.
ಓಕೆ
ಶರಣರು ಬೇರೆನೆ ಇರ್ತೈತಿ, ಇವ್ರ ಮ್ಯಾಗ ನಾಟಕ ಮಾಡೋ ಮಂದಿ ಬೇರೆ ಇರ್ತಾರ ಅಂತ ಐತಿ.
ಓಕೆ,
ಶರಣರ ನಡೆ ಹೆಂಗಿರ್ತ ಅಂತ ತಿಳ್ಕೊಬೇಕಾಗೈತಿ ನಾವು.
ಆಯ್ತು ಸರ್,
ಮ್ಯಾಗ ಹೆಡ್ಡಿಂಗ್ ಏನೈತ್ಲ, ಶರಣರ ನಡೆ, ಯಾರು ಶರಣರ ಅನ್ಬೇಕು, ಶರಣರ ನಡೆ ಹೆಂಗಿರ್ತೈತಿ ಅಂತ ತಿಳ್ಕೊಬೇಕಾಗಿತ್ತು ನಾವು.
ಆಯ್ತು, ಸರಿ ಸರಿ, ಓಕೆ, ಸರಿ.
ಹ್ಮ್
ಮಣ್ಣು ಹೆಣ್ಣು ಮಣ್ಣನ್ನಾವರಿಸಿಕೊಂಡು ಬಂದು ಒಡವೆ ಆಭರಣಗಳ ಹಲ್ಲಣಿಸಿಕೊಂಡು ಬಂದು ಸರ್ವರಿಗೆ ಶಾಸ್ತ್ರೋಪದೇಶವ ಹೇಳುವವರು ವೇಷಧಾರಿಗಳು.
ಓಂ ಶ್ರೀ ಗುರು.
ಹ್ಮ್
ಸೂಳೆಯರಂತೆ ತಮ್ಮ ಉಪಾಧಿಕೆಗೆ ಒಡೆಯಲಾಸಿಗೆ ಹಿತವಚನ ನುಡಿಯುವರು. ನೋಡಿ, ಅಷ್ಟು ಕೆಟ್ಟ ಕ- ಅಗದಿ ಕಠಿಣ ಶಬ್ದ ಹೇಳ್ಯಾರ.
ಹೌದೌದು. ಹ್ಮ್
ಸೂಳೆಯರಂತೆ ತಮ್ಮ ಉಪಾಧಿಕೆಗೆ ಒಡಲಾಸಿಗೆ ಹಿತವಚನವ ನುಡಿಯುವರು. ಇಂತಪ್ಪ ಪ್ರಪಂಚನ ವೇಷಡಂಬಕ ಧೂರ್ತ ಲಾಂಛನಧಾರಿಗಳಿಗೆ ಮಹಂತಿನ ದೇವರೆನ್ನಬಹುದೇ ಎನ್ನಲಾಗದು. ಅದೇನು ಕಾರಣವೆಂದರೆ ತಮ್ಮಾದಿಯ ನಿಲವ ತಾವರಿಯರು, ಸ್ಥಳಸ್ಥಲದ ನಿರ್ಣಯವ ಏನೆಂದರಿಯರು,
ಸಹಜ ಭಕ್ತರಲ್ಲದವರಂತಿರಲಿ.
ಹ್ಮ್
ಆಚಾರ ಧನುದಂತರಂಗದ ಮೂಲವ ಮುನ್ನವೇ ಅರಿಯರು. ಇಂತ ಇಂತಿದ ನರಿಯದ ಪಶು ಪ್ರಾಣಿಗಳಿಗೆ ಜಂಗಮವೆನ್ನಬಹುದೇ ಎನ್ನಲಾಗದಯ್ಯ ಕಲಿದೇವ ದೇವ.
ಹೌದ್ ಹೌದ್ ಹೌದು, ಅವರು ಖಡಕ್ ಆಗಿ ಹೇಳಿದ್ದಾರೆ.
ಇನ್ನು ಹಾ ಮ್ಯಾಗಿನ ವೇಷ ಭೂಷ ಇವಕ್ಕೆಲ್ಲ ಬೇಡ.
ಹಾ, ಓಕೆ ಸರಿ. ಹಾ.
ನಿಜವಾಗಿ ಅಂತರಂಗದ ಅರಿವನ್ನು ಯಾರು ಪಡ್ಕೊಂಡಾರ, ಯಾರು ಒಂದಾಗ್ಯಾರ, ಜಂಗಮ ಶರಣ ಅಂದ್ರ ಶರಣ ಸ್ಥಳಕ್ ಬಂದ್ಬಿಟ್ಟಿರ್ತಾರ್ರಿ.
ಹ್ಮ್
ಈ ಸಮಾಜ ಬೇರೆ, ತಾನು ಬೇರೆ, ಲಿಂಗ ಬೇರೆ, ಅಂಗ ಬೇರೆ ಆಗಿರುದಿಲ್ಲ.
ಹ್ಮ್ ಹ್ಮ್
ಒಂದೇ ಆಗಿರ್ತಾರ ಅವ್ರು. ಆಗ ಒಂದೇ ಆಗಿರ್ತದೆ. ಈ ಸಮಾಜನ ಅವ್ರು ಏನ ತಾ ಇದನ್ ತಿಳ್ಕೊಂಡ್ಬಿಟ್ಟಿರ್ತಾರ ಅವ್ರು. ಪರಮಾತ್ಮ ಅವತಾರ ಅಂತ ಹೇಳಿ ಪರಮಾತ್ಮ ತಿಳ್ಕೊಂಡಿರ್ತಾರ ಅವ್ರು. ಅಂತವ್ರು ಮಾತ್ರ ಶರಣರು, ಅಂತವ್ರು ಮಾತ್ರ. ಅವ್ರ ನಡೆ ಬೇರೆ ಇರ್ತದೆ, ನುಡಿ ಬೇರೆ ಇರ್ತದ, ಎಲ್ಲ ಒಂದಾಗಿರ್ತೈತೆ ಅವ್ರು. ಇಡೀ ಸಮಾಜನ ಅವರು ಅವ್ರ ಪರಮಾತ್ಮ ಅಂಶ ಅಂತ ತಿಳ್ಕೊಂಡಿರ್ತಾರ ಅವ್ರು. ಯಾವ್ದು ಬರೇ ಪಶು ಪ್ರಾಣಿ ಪಕ್ಷ ಅಲ್ಲ, ಏನ ಈ ಒಂದೇನ ಜೀವಗಳಂತದ್ ಏನೈತಿ ಎಲ್ಲರೂ ಪರಮಾತ್ಮ ಅಂಶ ಅಂತ ತಿಳ್ಕೊಂಡಿರ್ತಾರ ಅವ್ರು.
ಹ್ಮ್
ಅಂತವ್ರು ಮಾತ್ರ ಆ ಮ- ಸ್ಥಳಕ್ ಬಂದ್ಬಿಡ್ತಾರ. ಉಳ್ಕೆಲ್ಲ ನಾಟಕ ಮಾಡುವಂತ ಜನ ಬಾಳ ಇರ್ತಾರ, ಅವ್ರು ನಂಬಡ್ರಿ ಅಂತ ಹೇಳ್ಯಾರ. ಪರೀಕ್ಷೆ ಮಾಡಿ ಹೋಗ್ರಿ, ಪರೀಕ್ಷೆ ಮಾಡಿ ಒಪ್ಪಕ್ ಹೋಗ್ಬೇಡ್ರಿ ಅಂತ.
ಹ್ಮ್ ಸರ್, ಓಕೆ, ಸರಿ ಸರ್, ಧನ್ಯವಾದಗಳು ಸರ್.
ಹಾ, ಮುಳ್ಕೂರ್ ಸರ್ ಹೇಳ್ರಿ, ಮುಳ್ಕೂರ್ ಸರ್ ತಮ್ಮ ತಮ್ಮ ಅಭಿಪ್ರಾಯ ಹೇಳ್ರಿ ಸರ್.
ಆಯ್ತು ಸರ್, ಆಯ್ತು ಸರ್, ಆಯ್ತು ಸರ್, ಭಾಳ ಸಂತೋಷ. ಆ, ಬಹಳ ಚರ್ಚೆ ಆಗ್ತಾ ಇದೆ. ಆ, ನಾನು ನಿನ್ನೆಯಿಂದ ಇದರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡಿದೆ.
ಹ್ಮ್
ಹ್ಮ್, ಆ ಪುಸ್ತಕದಲ್ಲಿ ಹುಡುಕಿದೆ. ಆದರೆ ಏನಾಗಿದೆ, ಕೂಡಲ ಚನ್ನ ಸಂಗಯ್ಯ ಕೊನೆ ಸಾಲು, ಕೂಡಲ ಚನ್ನ ಸೈ ಸಂಗಯ್ಯ ಸಹಜ ಸಮ್ಯಕ್ಕರಲ್ಲದಂತವರಲಿ ಅಂತ ಇದೆ. ಆದರೆ ನಾನು ಇನ್ನೊಂದು ಪುಸ್ತಕ ನಮ್ಮ ಆ, ಸರ್ಕಾರ ಪ್ರಿಂಟ್ ಮಾಡಿದ್ರಲ್ಲಿ ನನಗೆ ಸಿಕ್ಲಿಲ್ಲ. ಹ್ಮ್, ಆಮೇಲೆ ತರಳಬಾಳು ವಚನ ಇದರಲ್ಲಿ ಹುಡುಕಿದೆ, ಅಲ್ಲಿ ಸಿಕ್ಲಿಲ್ಲ. ಇನ್ನೊಂದು ಆ ಜೆ ಎಸ್ ಎಸ್ ಮಠದ ಒಂದು ಪುಸ್ತಕದಲ್ಲಿ ಸಿಕ್ತು. ಕೂಡಲ ಚನ್ನ ಸಂಗಯ್ಯ ಸಹಜ ಭಕ್ತರಲ್ಲವ ರಲ್ಲದವರಂತಿರಲಿ, ಸಹಜ ಭಕ್ತರಲ್ಲದವರಂತಿರಲಿ, ಸಮ್ಯಕರಲ್ಲದವರಂತಿರಲಿ ಇರಲ್ಲ, ಸಹಜ ಭಕ್ತರಲ್ಲದವರಂತಿರಲಿ ಅಂತ ಇದೆ ಅದು.
ಮಂದಿ. ಈ- ಈ ಅಲ್ರಿ ಏನು ತಾನು ಹೇಳಿ ಮುಳ್ಕುರ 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 ಅವ್ರ
ಹಾ ಹಾ ಸರ್.
ಆ ಶಬ್ದ ತನೋ ತೀನೋ ಓದ್ ನೋಡ್ರಿ.
ಆ ಭಕ್ತರಲ್ಲದವರಂತಿರಲಿ,
ತಿ ಅಲ್ಲ, ತ ಅದ.
ಆ ರಂತಿರಲಿ ರಂತ
ಮೆಕ್ಕರಲ್ಲದಂತವನಲ್ಲಿ.
ರಂತವರಲಿ, ಹೌದಾ?
ಸಮ್ಯಕ್ರಲ್ಲದಂತ ಅಂತವ್ರಂತಿಲ್ಲ ಅಂತ ಐತೆ, ಅತ್ತಿ ಅಲ್ಲ.
ಆ, ಅಲ್ಲಲ್ಲ, ಸಮ್ಯಕ್ ಇಲ್ಲಿ ಅಲ್ಲ, ನಾನು ಈ ನಮ್ಮ ನೀವು ಈಗ ಪ್ರಿಂಟ್ ಮಾಡಿದ್ರಲ್ಲಿ ನಮ್ಮ ಬಸವ ಕೇಂದ್ರದ ಇದರಲ್ಲಿ ಪರಿಮಳ ಭಾಗ ಎಂಟರಲ್ಲಿ ಸಮ್ಯಕ್ರಲ್ಲದಂತವರಲಿ ಅಂತಿದೆ.
ಹಾ,
ಆದ್ರೆ ನಾನು ಇನ್ನೊಂದು ಹೇಳ್ತಾ ಇರೋದು ಬೇರೆ ಬುಕ್ಕು, ಸಹಜ ಭಕ್ತರಲ್ಲದನ್ ರಲ್ಲದವರಂತಿರಲಿ, ಬೇರೆ ಬೇರೆ ಇದನ್ನ ಹೇಳ್ತಾ ಇದ್ದೇನೆ ನಾನು ಸರ್, ಬೇರೆ ಪುಸ್ತಕದ್ದು
ಅಂದ್ರೆ ಇದು ವಚನ ಪ್ರಿಂಟ್ ಆಗಿದ್ದೆ ಸ್ವಲ್ಪ ಮಿಸ್ಟೇಕ್ ಇದೆ ಅಂತೀರೇನ?
ಸ್ವಲ್ಪ ಮಿಸ್ಟೇಕ್ ಇದೆ ಅಂತ ಅದನ್ನ ಅದನ್ನ ಹೇಳ್ತಾ ಇದ್ದೇನೆ ಇಲ್ಲಿ ನಾನು ಗಮನಿಸ್ತಾ ಇದ್ದೇನೆ ತಮಗೆ.
ಅದೇ.
ಹ್ಮ್
ಅಲ್ಲಿ ಸ್ವಲ್ಪ ಅದನ್ನ ಅದನ್ನು ಬರ್ಕೊಂಡ್ಬಿಡ್ಬೇಕಾದ್ರೆ ನೀವು ಸಹಜ ಭಕ್ತರಲ್ಲದವರಂತಿರಲಿ ಅಂತ, ಅದು ಯಾವ್ದು ಸರಿ ಅನ್ನೋದನ್ನ ಆಮೇಲೆ ನಿರ್ಧಾರ ಮಾಡುವಂತಾರೆ.
ಹಾ, ಇಲ್ಲ, ಡಿಸ್ಟರ್ಬ್ ಇರೋದ ಮಾಡಂಗಿದ್ರೆ ಮಾಡ.
ಹ್ಮ್
ಅದನ್ನು ಸ್ವಲ್ಪ ಆಮೇಲೆ ನಿರ್ಧಾರ ಮಾಡಿವ್ರಂತೆ. ಈಗ ಸಹಜ ಸಮ್ಯಕ್ ಬದ್ಲಿ ಭಕ್ತರಲ್ಲದವರಂತಿರಲಿ ಅಂತ.
ಅಂದ್ರೆ ಈಗ ಈಗ ನೀವು ಈಗ ಭಕ್ತರಲ್ಲದಂತವರಲ್ಲಿ ಆ ಎರಡನೇ ಆಪ್ಷನ್ ಇದೆಯಲ್ಲ, ಅದ್ರ ಬಗ್ಗೆ ನಿಮ್ಮ ಅನುಭವ ಏನಿದೆ ಸ್ವಲ್ಪ ತಿಳಿಸಿ ಹೇಳ್ರಿ.
ಹಾ, ಎಸ್, ಅದನ್ನ ಸ್ವಲ್ಪ ಯೋಚನೆ ಮಾಡಬೇಕು. ಅದಕ್ಕಿಂತ ಮುಂಚೆ ಒಂದೆರಡು ಇದಕ್ಕೆ ಸಂಬಂಧಪಟ್ಟ ವಚನಗಳಿದೆ, ಅವುಗಳನ್ನು ಚಿಂತನೆ ಮಾಡೋಣ. ಇದನ್ನು ಸ್ವಲ್ಪ ನಾನು ಇನ್ನೂ ಗಮನಿಸ್ಲಿಲ್ಲ, ಅದನ್ನ ಅದ್ರ ಬಗ್ಗೆ ಹೋಗ್ಲಿಲ್ಲ.
ಹ್ಮ್
ಸಹಜ ಭಕ್ತರಲ್ಲದವರಂತಿರಲಿ ಅಂದ್ರೆ ಏನು? ಸಹಜ ಭಕ್ತರಲ್ಲದಂತವರಿರ್ಲಿ, ಅವರು ಪರಮಾತ್ಮನಿಗೆ ಇದಾಗಿ ಏನು ಸಹಜ ಸದ್ಭಕ್ತರಲ್ಲದವರನ್ನು ಚನ್ನಬಸವಣ್ಣವರು ತಿರಸ್ಕರಿಸುತ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅವ್ರನ್ನ ಸಹಜ ಭಕ್ತರಲ್ಲದವ್ರನ್ನ ತಿರಸ್ಕಾರ ಮಾಡ್ತಾ ಇದ್ದಾರೆ, ಅಂದ್ರೆ ಅವ್ರನ್ನ ಒಪ್ಕೋತಾ ಇಲ್ಲ ಅಂತ.
ಸಹಜ ಸಮ್ಯಕ್
ಹಾ, ಈಗ ಇದಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಎರಡು ವಚನಗಳಿದಾವೆ, ಅದನ್ನ ಸ್ವಲ್ಪ ಗಮನಿಸೋಣ.
ಸಮ್ಯಕ್ಕರು
ಅಮುಗೆ ರಾಯಮ್ಮ ಏನ್ ಹೇಳ್ತಾ ಇದ್ದಾರೆ ಈ ವಚನಕ್ಕೆ ಸಂಬಂಧಪಟ್ಟ ಹಾಗೆ?
ಎಲ್ಲರಂತೆ.
ಆ, ಒಬ್ರು ಯಾರೋ ಮಧ್ಯೆ ಮಾತಾಡ್ತಾ ಇದ್ದಾರೆ ನೋಡಿ.
ಹೇಳ್ರಿ. ಆ ಮುನ್ನಂಗಿ ಮೇಡಮ್ ಏನಾದ್ರು ಅಭಿಪ್ರಾಯ ಹೇಳ್ತಾ ಇದ್ದೀರಾ?
ಕಾಗೆ
ಹೌದ್ರಿ ಸರ್, ನನಗ್ ಹೇಳ್ಬೇಕನ್ಸ್ತದ ಅದು
ಹಾ ಹೇಳ್ರಿ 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 ಹೇಳ್ರಿ.
ಆಯ್ತು, ಇದು ಮುಗಿಸ್ತೇನೆ ಅಮ್ಮ, ನಾನು ಮುಗಿಸ್ತೇನೆ ಮುಗಿಸ್ತೇನೆ ಆಮೇಲೆ ಹೇಳಂತರ.
ಏನೋ ತಪ್ಪ ತಪ್ಪ. ಓಕೆ.
ಆ, ಕಾಗೆಯ ಮರಿ ಕೋಗಿಲೆಯಾಗಬಲ್ಲುದೇ, ಆಡಿನ ಮರಿ ಆನೆಯಾಗಬಲ್ಲುದೇ, ಸೀಳನಾಯಿ ಸಿಂಹದ ಮರಿಯಾಗಬಲ್ಲುದೇ, ಅರಿವು ಆಚಾರ ಸಮ್ಯ ಜ್ಞಾನವನರಿಯದೆ ನಾಮವ ಹೊತ್ತುಕೊಂಡು ತಿರುಗುವ ಗಾವಿಲರ ಮುಖವ ನೋಡಲಾಗದು ಅಮುಗೇಶ್ವರ ಅಂತ.
ಹ್ಮ್ ಹೇಳ್ರಿ.
ಕಾಗೆ ಮರಿ ಕೋಗಿಲೆ ಆಗಾಕ ಆಗೋದಿಲ್ಲ, ಆಡಿನ ಮರಿ ಆನೆ ಆಗಕ್ಕಾಗಲ್ಲ, ಸೀಳನಾಯಿ ಸಿಂಹದ ಮರಿ ಆಗಕ್ಕಾಗಲ್ಲ. ಹಾಗೆ ಅರಿವು ಆಚಾರ ಇರಬೇಕು ಅಂತ ಹೇಳ್ತಾ ಇದ್ದಾರೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಹೆಸರು ಹೊತ್ಕೊಂಡು ತಿರುಗಾಡಿದವರು ಗಾವಿಲ ಮುಖ ನೋಗಲಾಡೋದು ಅಮುಗೇಶ್ವರ ಅಂತ ಹೇಳಿ ಅಮುಗೆ ರಾಯಮ್ಮನ ವಚನ ಇದರಲ್ಲಿ ನಾವು ಹೇಳ್ಬೋದು. ಇನ್ನೊಂದು, ಶರಣರ ನಡೆ ಹೇಗೆ ನುಡಿ ಹೇಗಿರ್ಬೇಕಂತ ಹೇಳಿ ಅಖಂಡೇಶ್ವರ ಸನ್ಮುಖ ಶಿವಯೋಗಿಗಳು ಹೇಳಿದ ವಚನ ಇನ್ನೂ ಅದ್ಭುತವಾಗಿದೆ. ಎಚ್ಚರವಿರಬೇಕು ನಡೆ ನುಡಿಯಲಿ, ಮಚ್ಚರವಿರಬೇಕು ಭವ ಸಂಸಾರದಲ್ಲಿ, ಹುಚ್ಚನಾಗಿರಬೇಕು ಜನರ ಕಣ್ಣಿನಲ್ಲಿ, ಮನ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ, ಇಂತಿ ಗುಣವುಳ್ಳಾತನೇ ಅಚ್ಚ ಶರಣನು ನೋಡ ಅಖಂಡೇಶ್ವರ ಅಂತ.
ಹ್ಮ್ ಹ್ಮ್ ಹ್ಮ್
ಆ ಶರಣ ಹೇಗಿರ್ಬೇಕು, ಶರಣರ ನಡೆ ಹೇಗಿರ್ಬೇಕಂದ್ರ ನಡೆ ನುಡಿಯಲ್ಲಿ ಎಚ್ಚರ ಇರಬೇಕು, ಭವ ಸಂಸಾರದಲ್ಲಿ ಆ ಮಚ್ಚರವಿರ್ಬೇಕಂದ್ರೆ ಮತ್ಸರ ಇರ್ಬೇಕು, ಹೊಟ್ಟೆ ಕಿಚ್ಚು, ಹುಚ್ಚನಾಗಿರಬೇಕು ಜನರ ಕಣ್ಣಿನಲ್ಲಿ, ನೋಡಕ ಹುಚ್ಚನಾಗಿರ್ಬೇಕು ಅಂತ, ಮನ ಅಚ್ಚೊತ್ತಿದಂತಿರಬೇಕು ಲಿಂಗದಲ್ಲಿ, ಇಂತಿ ಗುಣವುಳ್ಳಾತನೇ ಅಚ್ಚ ಶರಣ ನೋಡ ಅಖಂಡೇಶ್ವರ ಅಂತ ಇವುಗಳನ್ನ ಇದರಲ್ಲಿ ಹೇಳ್ಬೋದು ಅಂತ ನನ್ನ ಅನಿಸಿಕೆ.
ಹ್ಮ್
ಶರಣಾರ್ಥಿ ಎಲ್ಲರಿಗೂ.
ಹ್ಮ್ ಮನಂಗಿ ಮೇಡಮ್ ಹೇಳ್ರಿ ತಮ್ಮ ವಿಚಾರ.
ಅದ ಸರ್, ಅದು ಏನೋ ಮಿಸ್ಪ್ರಿಂಟ್ ಆಗೈತೆ ಅನ್ನತ್ತಿರಲ್ಲ, ಅದನ್ನ ಸ್ವಲ್ಪ ಹಾಕ್ಬಿಡ ಅಂತ ಹೇಳ್ರಿ ಗ್ರೂಪ್ನ್ಯಾಗ ಬುಕ್ಕಲ್ಲಿ.
ಹಾಕ್ತೀನಿ ಹಾಕ್ತೀನಮ್ಮ,
ಅದು ಹಾಕಿ ಹಾಕಿ.
ಹ್ಞೂ ಸರ್, ಓಕೆ ಓಕೆ.
ಓಕೆ, ಈಗ ಹೊಡೆದು ಹಾಕ್ತೀನಿ. ಆಯ್ತಮ್ಮ ಆಯ್ತಮ್ಮ ಹಾಕ್ತೀನಿ.
ಸರ್ ಸರ್
ಅಲ್ಲ, ಅದು ನೀವು ಮಿ- ಹಾ, ಹೇಳ್ರಿ ಮೇಡಮ್, ಮೇಡಮ್ ಹೇಳ್ರಿ.
ಅದು ಮಿಸ್ಪ್ರಿಂಟ್ ಇಲ್ಲ, ಕರೆಕ್ಟೇ ಅದ. ಅವ್ರು ಏನ್ ಹೇಳ್ತಾರ ಅಂತಂದ್ರ, ಮೇಲೆ ಏನು ವೇಷಧಾರಿಗಳಿದ್ದಾರಲ್ಲ ಅವರೆಲ್ಲ ಸಜ್ಜನ ಸಂಬಂಧ ಸಜ್ಜನ ಗುಣಾದಿಗಳಿಗೆ ಯೋಗ್ಯರಲ್ಲ. ಅದು ಲಾಸ್ಟ್ ಬಟ್ ಒನ್ ಲೈನದ ಅರ್ಥ.
ಹ್ಮ್
ಅಂತ ವೇಷಧಾರಿಗಳು ಸಜ್ಜನ ಸಂಬಂಧ ಸಜ್ಜನ ಗುಣಾದಿಗಳಿಗೆ ಯೋಗ್ಯರಲ್ಲ. ಕೂಡಲ ಚೆನ್ನ ಸಂಗಯ್ಯ ಸಹಜ ಸಮ್ಯಕ್ಕರಲ್ಲದವರು. ಸಹಜ ಅಂದ್ರೆ ಕೂಡಲ ಚೆನ್ನ ಸಂಗಯ್ಯ ಅಂತ ಹೇಳಿ ಅಂತಂದು ಅವರಿಗೆ ಸಂಬೋಧಿಸಿ ಸಹಜ ಸಮ್ಯಕ್ಕರಲ್ಲದವರು ಅಂತಂದ್ರ ಸಹಜವಾಗಿ ಲಿಂಗಾಂಗ ಸಾಮರಸ್ಯ ಹೊಂದದಂತವರಲ್ಲಿ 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 ಸಜ್ಜನ ಸಂಬಂಧ ಗುಣಾದಿಗಳಿಗೆ ಯೋಗ್ಯರಲ್ಲ ಅವರು ಅಂತ ಅರ್ಥ ಆಗ್ತದೆ ನನಗನ್ಸೋದು.
ಏನಾಗ್ಬೇಕ? ಹ್ಮ್
ಸಹಜ ಸಮ್ಯಕ್ಕರಲ್ಲದಂತವರು ಸಜ್ಜನ ಸಂಬಂಧ ಗುಣಗಳಿಗೆ ಯೋಗ್ಯರಲ್ಲ.
ಅಲ್ಲ, ಅವ್ರ ಪ್ರ ಕ- ಕೊನೆಗೆ ಹಿಂದಿನ ಸಾಲಿನೊಳಗ ಪ್ರಶ್ನೆ ಹಾಕಿ ಅದ್ರ ಉತ್ತರ ಹೇಳಿರ್ಬೇಕು ಅದ್ರೊಳಗ.
ಅದರ ಉತ್ತರ ಆ ಕೊನೆ ಲೈನ್ದೊಳಗೆ ಬರ್ತದ್ರಿ.
ಅದೇ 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 ಮೇಲೆಲ್ಲ
ಅದಕ್ಕೆ ವೇಷಧಾರಿಗಳಲ್ಲ, ಸಹಜ ಸಮ್ಯಕ್ಕರು, ಸಹಜವಾಗಿ ಲಿಂಗಾಂಗ ಸಾಮರಸ್ಯ ಹೊಂದುವಂತಹ ಜ್ಞಾನ ಪಡೆದವರು ಅಂತವರು ಮಾತ್ರ ಯೋಗ್ಯರು ಅಂತ.
ಹಾ
ಸರ್.
ಕರೆಕ್ಟ್ ಐತ್ರಿ ಮೇಡಮ್, ಹೇಳಿದ್ ಕರೆಕ್ಟ್ ಐತ್ರಿ ಅದು.
ಹ್ಮ್
ಅಂದ್ರ ಯಾರು ಯೋಗ್ಯರೋ ಯಾರು ಅಯೋಗ್ಯರೋ ಅನ್ನೋದನ್ನ ನಾವು ಕಂಡು ಹಿಡಿಬೇಕಾಗೈತಿ. ಯಾರು ಅಯೋಗ್ಯರಾರ ಯಾರು ಯೋಗ್ಯರು ಅನ್ನೋದು ಹೇಳ್ಬಿಟ್ರ ಅವ್ರ.
ಕರೆಕ್ಟ್.
ಅದಕ್ಕ ನಾವು ಯಾರು ಸರಿಯಾಗಿ ಅದರ ಯಾರು ಇಲ್ಲ ಅನ್ನೋದನ್ನ ನಾವು ಅವ್ರ ನಡೆ ನುಡಿ ತಿಳ್ಕೊಬೇಕಾಗೈತಿ.
ಸರ್.
ತಿಳ್ಕೊತಾ ಇರಲ್ಲ ನಾವ್ ಯಾರು ಜಗತ್ತನ್ನ ಹೇಳ್ಯಾರ ಅವ್ರೆಲ್ಲ. ಮತ್ತೊಬ್ರು ನೋಡ್ರಿ, ಹಡಪದ ಅಪ್ಪಣ್ಣ ಏನ್ ಹೇಳ್ತಾರ, ಹೊತ್ತು ಹೊತ್ತಿಗೆ ಲಿಂಗ ಪೂಜೆ ಮಾಡಿಯೋ
ಹ್ಮ್
ರಲ್ಲದವರಂತಿರಲಿ.
ಮತ್ತೆಯು ಸತ್ಯವಾವುದು ನಿತ್ಯವಾವುದು ಎಂದರಿಯದೆ ಕೆಟ್ಟರ್ಲಲ್ಲ ಜಗವು. ನೋಡ್ರಿ, ನಾವೆಲ್ಲ ಹೆಂಗ್ ಅಜ್ಞಾನ ಹೇಳ್ಯಾರ ಅಗ್ದಿ ಸ್ಪಷ್ಟವಾಗಿ.
ಹ್ಮ್
ಮತ್ ಮತ್ತೆ ಸತ್ಯ ಯಾವ್ದು ನಿತ್ಯ ಯಾವ್ದು ತಿಳ್ಕೊತಾ ಇರಲ್ಲ ಅಂತ.
ವೇಷಲಾಂಛನ ವಿಶೇಷಣ
ಹ್ಮ್
ಸತ್ಯವಾಗಿ ನುಡಿಯುವ ಶರಣರ ಕಂಡರೆ ನೋಡ್ರಿ ಎಷ್ಟಂತ ಹೇಳ್ತಾರ.
ಅನುಭಾವ ಸಂಪನ್ನ
ಸತ್ಯವಾಗಿ ನುಡಿಯುವ ಶರಣರ ಕಂಡರೆ ಕತ್ತೆ ಮಾನವರೆತ್ತ ಬಲ್ಲರು.
ಹಾ ಹಾ
ನೋಡ್ರಿ, ನಮ್ಮ ಕತ್ತಿ ಇದ್ದಂಗ ಅವನ ತಿಳ್ಕೊಗ್ತಾ ಇರ್ಲಿಲ್ಲ, ನಿಜವಾಗಿ ಯಾರು ಶರಣರು ನಾವ್ ಇನ್ನೂ ಮಟ್ಟ ತಿಳ್ಕೊಂಡಿಲ್ಲ ಅಂತ ಮುಂದೆ ಹೇಳ್ತಾರ ನೋಡ್ರಿ.
ಹೌದು.
ಅಸತ್ಯವನ್ನೇ ನುಡಿದು ಖುಷಿಯನ್ನೇ ಬೋಧಿಸುವ ಹಸುಕರ ಕಂಡರೆ ಇತ್ತ ಬನ್ನಿ ಎಂಬರು. ಸುಳ್ಳು ಮಾತಾಡೋರು, ಸುಳ್ಳು ಹೇಳೋರು ಏನ್ ಹೇಳ್ಕೊಂಡ್ ಹೋಗ್ತಾರಲ್ಲ ಅಂತವ್ರನ್ನ ಕಂಡು ನಾವು ಬರ್ರಿ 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 ಅಂತ ಕರಿತೀವಿ ಅವ್ರನ್ನ.
ಬರ್ರಿ. ಹ್ಮ್
ಇಂತಪ್ಪ ಅನಿತ್ಯ ದೇಹಿಗಳ ಭಕ್ತರೆಂದು ಜಂಗಮವೆಂದು ನೋಡಿದರೆ, ನುಡಿಸಿದರೆ, ಮಾತನಾಡಿದರೆ, ನೀಡಿದರೆ ಅಘೋರ ನರಕವೆಂದು ನಮ್ಮ ಆದ್ಯರ ವಚನ ಸಾರುತ್ತಿದೆ. ಬಸವ ಪ್ರಿಯ ಕೂಡಲ ಚನ್ನ ಬಸವಣ್ಣ, ಹಡಪದ ಅಪ್ಪಣ್ಣವರ ವಚನ.
ಹ್ಮ್ ಹ್ಮ್
ನಾವೆಲ್ಲ ಡಾಂಬಿಕ ಮಂದಿನ ನೋಡಿ ನಂಬಾಕೈತೆ ಹೊರತಾಗಿ ನಿಜವಾಗಿ ಶರಣ ನಾವ್ ಯಾರು ತಿಳ್ಕೊಗ್ತಾ ಇಲ್ಲ, ನೋಡಾಕ್ತಾ ಇಲ್ಲ, ಅವ್ರ ಕಡೆ ಅರ್ಥ ಮಾಡ್ಕೊಗ್ತಾ ಇಲ್ಲ ಅಂತ ಅಂತ ಐತಿ. ಇದು ಬಹಳ ಮತ್ತೆ ಅರ್ಥ ನಮ್ಗೆಲ್ಲ ಎಚ್ಚರಿಕೆ ಕೊಡುವಂತದ್ದು. ನಾವೆಲ್ಲ ಸಾಮಾನ್ಯವಾಗಿ ಯಾರ ಕಾಮಿ ಅದು ಯಾಕೆ ಬಂದ್ಕೊಳ್ಳ ಹೋಗಿ ಆಟ ಬಿದ್ದ ಉದ್ದು ಬಿದ್ದ ಶರಣರು ಅವ್ರಿಗೆ ಕಾಣಿಕೆ ಕೊಟ್ಟು ರೊಕ್ಕ ಕೊಟ್ಟು ಬರ್ತೀವಿ. ನಿಜವಾಗಿ ಯಾರು ತಿಳ್ಕೊಂಡಿಲ್ಲ, ಮತ್ತು ನಾವ್ ಅರ್ಥ ಮಾಡ್ಕೊಗ್ತಾ ಇಲ್ಲ. ಮತ್ತೆ ಏನಂದ್ರೆ ಮಾತಾಡೋ ಗಣಾಚಾರ ಬರ್ತಿದ್ದಿಲ್ಲ ಸ್ವಲ್ಪ ಎಲ್ಲರಿಗೂ ಹಿಂಗ ಅಡ್ಡ ಉದ್ದ ಬೀಳೋದಲ್ಲ, ಯಾರ ನಡೆ ನುಡಿ ಶುದ್ಧ ಐತಿ, ಯಾರ ಶರಣದಾರ ಯಾರ ಅಲ್ಲ ಅಂತ ತಿಳ್ಕೊಂಡು ಆ ತರ ನಡಿಬೇಕಂತ ಐತಿ.
ಹ್ಮ್
ನಮ್ಮೆಲ್ಲರಿಗೂ ಎಚ್ಚರಿಕೆ ಕೊಟ್ಟಂತ ವಚನ ಅಂತ ಹೇಳಿ ನನ್ನ ಮಾತು ಮುಗಿಸ್ತೇನೆ.
ಸರ,
ಹ್ಮ್ ಸರ್.
ಶಿವಪ್ಪ ಶ- ಶ- ಕಿತ್ತೂರ್ ಅವ್ರ ಏನ ಹೇಳ್ತಾ ಇರ್ತೀರಿ, ಹೇಳ್ರಿ.
ನಾವೊಂದು ಹಂಗ ನನ್ನ ನನ್ನ ಮಟ್ಟಿಗೆ ತಿಳಿದ ಮಟ್ಟಿಗೆ ಒಂದು ಒಂದು ಪ್ರಶ್ನೆ ಕೇಳ್ತೀನಿ ಸರ.
ಹೇಳ್ರಿ ಸರ್.
ಒಟ್ಟಿನ ಮಟ್ಟಿಗೆ ಆ ಲೌಕಿಕ ಜನರ ನಿಲುವೇ ಬೇರೆ, ಶರಣರ ನಿಲುವೇ ಬೇರೆ ಅಂತ ತಿಳ್ಕೊಳ್ಬಹುದಾ?
ಹೌದು ಹೌದು ಹೌದು,
ಕರೆಕ್ಟ್, ನೂರಕ್ಕೆ ನೂರಕ್ಕೆ ನೂರು
ಅಂದ್ರೆ ಲೌಕಿಕ
ಕರೆಕ್ಟ್.
ಕರೆಕ್ಟ್ ಐತ್ರಿ.
ಜನರ ನಿಲುವೇ ಬೇರೆ, ಶರಣರ ನಿಲುವೇ ಬೇರೆ.
ಹೌದು,
ಕರೆಕ್ಟ್, ನೂರಕ್ಕೆ ನೂರಕ್ಕೆ ನೂರು ಕರೆಕ್ಟ್ ಐತ್ರಿ,
ಹೌ- ಹೌದು.
ಹಾ
ಶರಣರ,
ಸತ್ಯ ಐತ್ರಿ.
ಹಾ
ಹೌದು ಹೌದು ಸರ್, ಶರಣರ ಹುಚ್ಚನಾಗಿರಬೇಕು ಜನರ ಕಣ್ಣಿನಲ್ಲಿ ಅಂತ ಸನ್ಮುಖ ಶಿವಗಳು ಹೇಳಿದಾರಲ್ಲ ಸರ್.
ಹಾ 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 ಹಾ
ಹಂಗ ಹಾಗೆ ಹೇಳಿರೋದ್ರಿಂದ ಲೌಕಿಕರದ ಬೇರೆ ಆಗುತ್ತೆ, ಶರಣನ ನಿಲುವೇ ಬೇರೆ ಆಗುತ್ತೆ ಸರ್.
ಹಾ ಇದು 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 ತಿಳ್ಕೊಬೇಕಾಗಿತ್ತು ಸರ್. Correct correct.
ಸರಿ ಸರ್. ಆಮೇಲೆ ಕೂಡಲ ಚನ್ನ ಸಂಗಯ್ಯ ಸಹಜ ಭಕ್ತರಲ್ಲದವರಂತಿರಲಿ ಅನ್ನೋದಕ್ಕೆ ಈಗ ವ್ಯಾಖ್ಯಾನ ಇದೆ.
ಹಾ ಹಾ ಹಾ
ಅರಿವು ಆಚಾರ ಅನುಭವ ಸಂಪನ್ನರಾಗಿ ವೇಷ ನಾಮಗಳಿಲ್ಲದೆ ಆಸೆ ಆಡಂಬರಗಳಿಲ್ಲದೆ ಸಹಜ ಭಕ್ತರಾದವರೇ ಯೋಗ್ಯರು.
ಹಾ ಹಾ
ಈಗಾಗಲೇ ಶರಣ್ ಅವರು ಹೇಳಿದಾಗೆ ಸಹಜ ಭಕ್ತರಾದವರು ಯೋಗ್ಯರು.
ಹ್ಮ್ ಓಹೋ
ಸಹಜ ಸದ್ಭಕ್ತರಲ್ಲದ ನಾಮಧಾರಿಗಳು ನಮಗೆ ಬೇಡವೆಂದು ಚನ್ನಬಸವಣ್ಣವರು ತಿರಸ್ಕರಿಸುತ್ತಾರೆ.
ಇಲ್ಲ,
ಹ್ಮ್ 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 ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇನ್ನೊಂದ್ ಇನ್ನೊಂದು ವಚನದ
ಹ್ಮ್ ಸಹಜ ಭಕ್ತರನ್ನ ನಾಮಧಾರಿಗಳನ್ನ ನಮಗೆ ಬೇಡ ಅಂದ್ರೆ ಚನ್ನಬಸವಣ್ಣವರು ತಿರಸ್ಕೃ ತಿರಸ್ಕಾರ ತಿರಸ್ಕಾರ ಮಾಡ್ತಾರಂತ.
ಹಾ ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇಲ್ಲ, ಶಿವಪ್ಪ ಅವ್ರಿಗೆ
ಹೌದು ಹೌದು ಸರ್, ಹೌದು ಸರ್.
ಹಾ
ಹಾ
ಒಂದ್
ನಾ ಗ್ರೂಪ್ ಅಲ್ಲಿ ಹಾಕಿದ್ದೇನೆ, ಆ ಗ್ರೂಪ್ ಅಲ್ಲಿ ಹಾಕಿದ್ದೇನೆ, ಅದನ್ನ ನೋಡಿ ಎರಡು ಯಾವ ಸರಿ ಆಗುತ್ತೋ ಅದನ್ನ ಮುಂದೆ ಬರ್ಸ್ರಿ, ನನಗೆ ತೊಂದರೆ ಇಲ್ಲ.
ಹಾ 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 ಹಾ
ಕಿತ್ತೂರವ್ರಿಗೆ ಇನ್ನೊಂದ್ ಐದು ವಚನ ಹೇಳ್ಬಿಡ್ತಾನೆ, ಅದು ಸಿಂಪಲ್ ಐತ್ರಿ.
ಹಾ ಸರ.
ಸಿದ್ದರಾ ಸಿದ್ದರಾಮೇಶ್ವರ ವಚನದ
ಹಾ ಸರ.
ವೇಷಣ ಉಳ್ಳ ಜಂಗಮವ ಭೂಷಣ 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 ಉಳ್ಳ ಜಂಗಮವ ಭೂಪಾಲ ಪೂಜಿಸುವನು.
ಹ್ಮ್ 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 ಓ ಹೋ ಹಾ
ವೇಷಭೂಷಣ ಹಾಕೊಂಡಂತ ಜಂಗಮನ್ನ ರಾಜ ಪೂಜಿಸುತ್ತ ಅಂತ ಜಂಗಮ, ಭೂಪಾಲ ಜಂಗಮ ಇವ ರಾಜ.
ಹ್ಮ್
ಭೂಷಣ ಭೂಷಣ ಉಳ್ಳ ಜಂಗಮವ ಭೂಪಾಲ ಪೂಜಿಸುವ.
ಹ್ಮ್ ಹ್ಮ್
ವೇಷ ವೇಷ ಉಳ್ಳ ಜಂಗಮವ ವೇಷಿ ಪೂಜಿಸುವಳು ವೇಷಿ ಪೂಜಿಸುವಳು.
ಹ್ಮ್ ಹ್ಮ್ ಓ ಹೋ ಹಾ ಹಾ ಹಾ.
ಮುಂದ್ ನೋಡ್ರಿ, ವೇಷಧಾರಿ ಜಂಗಮವ ವೇಷಧಾರಿ ಜಂಗಮವ
ಹಾ
ಲೋಕವೆಲ್ಲ ಪೂಜಿಸುವುದು.
ಓ ಹಾ
ನಾವೆಲ್ಲ ಏನ್ ಮಾಡ್ತೇವೆ? ವೇಷಧಾರಿ ಜಂಗಮ ಪೂಜೆ ಮಾಡತ್ತೇವೆ, ಪೂಜಿಸುವರು.
ಓ ಓ
ಮುಂದ್ ನೋಡ್ರಿ, ಜ್ಞಾನವುಳ್ಳ ಜ್ಞಾನವುಳ್ಳ ಜಂಗಮವ ನಾವು ಪೂಜಿಸರು ನೋಡ.
ಹಾ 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 ಹಾ
ಜ್ಞಾನವುಳ್ಳ ಜಂಗಮವನು ಆರೂ ಪೂಜಿಸುವರು ನೋಡ. ಕಪಿಲ ಸಿದ್ಧ ಮಲ್ಲಿಕಾರ್ಜುನ.
ಹ್ಮ್
ಸಿದ್ದರಾಮೇಶ್ವರ ಹೇಳ್ತಾರ ಅಂದ್ರ ನಿಜವಾಗಿ ಜ್ಞಾನವುಳ್ಳ ಜಂಗಮ ನಾವ್ ಯಾರು ತಿಳ್ಕೊಂಡೇ ಇಲ್ಲ, ನಾವೆಲ್ಲ ವೇಷಧಾರಿ ಜಂಗಮರಿಗೆ ಬೆನ್ನತ್ತಿದೇವೆ ಅಂತ ಅನ್ನೋದನ್ನ ಸ್ಪಷ್ಟವಾಗಿ ಹೇಳ್ಬಿಟ್ಟಾರ.
ಓ ಓ ಹೋ ಹೋ ಹೋ. ಅಂಬಿಗರ ಚೌಡಯ್ಯನವರು ಸಹಿತ ಕಲ್ಲು ದೇವರ ಪೂಜೆ ಮಾಡಿ ಕಲಿಯುಗದ ಕತ್ತೆಗಳಾದರು ಅಂತ ತಿಳ್ಕೊಂಡು ಒಂದು ವಚನದಾಗ ಹೇಳ್ತಾರೆ ಸರ್. ಅಂದ್ರೆ ಮರಣ ಪೂಜೆ ಮಾಡಿ ಮಾನಗೀಡಿಗಳಾದರು ಅಂತ ಹೇಳ್ತಾರೆ.
ಸಾಕಷ್ಟು ಅದಾವು, ತಾವೆಲ್ಲ ನೋಡ್ಕೊಂಡು ಸಾಕು, ಸಾಕಷ್ಟು ವಚನಗಳು ಬರ್ತಾವ, ತಾವ್ ತಿಳ್ಕೊಂಡು ಅಭ್ಯಾಸ ಮಾಡ್ರಿ.
ಸಾಕಷ್ಟು ವಚನಗಳು ಅದ ಅದಾವ ಸರ್, ಅದಾವ ಸರ್.
ಶರಣ ಶರಣ.
ಶರಣ ಶರಣಾರ್ಥಿ ಶರಣ.
ಅಲ್ಲ, ನಾವು ಇದರಲ್ಲಿ ಒಂದು ವಿಷಯ ನಾವು ತಿಳ್ಕೋಬೇಕು. ಆಗಿನ ಸಮಾಜದೊಳಗ ಹನ್ನೆರಡನೇ ಶತಮಾನದೊಳಗೂ ನಾವ್ ಈಗ ಏನ್ ನಡ್ಯಾಕತೈತಿ ಅಂತದ ನಡೀತಾ ಇತ್ತಂತ.
ಹಾ ಓ ಕರೆಕ್ಟ್.
ಅಂತವ್ರು ಇದ್ದ ಅದ್ರ ಬಗ್ಗೆ ಅವ್ರು ಶರಣರು ಅದನ್ನ ಅಭಿಪ್ರಾಯಗಳನ್ನ ಮೊದಲು ಹಿಂತಿಂತವ್ರು ಅದಾರ, ನೀವು ಹಿಂಗ್ ಮಾಡಬಾರ್ದು ಅಂತ ಹೇಳಿ ಹೇಳ್ಕೊಂತ ಬಂದಾರ ಅಂತ. ಈಗ ಏನೇ ಇರ್ಲಿ, ಆ ಆ ಈ ಸಮಾಜ ಆಕ್ಚುಲಿ ಎಷ್ಟೇ ನೀವು ಮಾಡ್ರಿ ಮತ್ತು ಅದ ಹಂಗ ಇರ್ತೈತೆ, ಅದನ್ನ ಸುಧಾರಣೆ ಮಾಡಕ್ ಆಗೋದಿಲ್ಲ. ಶರಣರು ಸಾಕಷ್ಟು ಪ್ರಯತ್ನ ಮಾಡಿದ್ದಾರೆ.
ಸಾಧ್ಯ ಇಲ್ಲ, ಸಾಧ್ಯ
ಆಗಿನ ಸಮಾಜದೊಳಗೆ ಹೆಂಗೆಂಗ ಇತ್ತು ಅನ್ನೋದನ್ನ ಹೇಳೇ ಮತ್ ಹಿಂಗ್ ಮಾಡ್ಬೇಡ್ರಿ ಅಂತ ಹೇಳಿ ಅವ್ರು ನಮಗ ಆ ಒಂದು ಉತ್ತರವನ್ನು ಕೊಟ್ಟಾರ, ದಾರಿ ಕೊಟ್ಟಾರ. ಆ ಆದ್ರೆ ನಮಗೆ ಈಗ ಆ, ಒಂದು ಒಂದು ದ್ವಂದ್ವ ಏನಂದ್ರ, ನಮ್ಮ ಮುಳುಕೂರ್ ಸರ್ ಹೇಳ್ದಂಗ ಅದನ್ನು ಉಪಯೋಗಿಸಬೇಕು ಅಥವಾ ಸಮ್ಯಕ್ಕ ಯೂಸ್ ಮಾಡ್ಬೇಕು ಅನ್ನುವಂಥದ್ದು.
ಕರೆಕ್ಟ್ ಕರೆಕ್ಟ್.
ಆ, ಅದಕ್ಕೆ ಉತ್ತರ ಹೆಂಗ ಬೇಕ, ಯಾವ್ದನ್ನ ಸರಿ ಅಂತ ಹೇಳಿ ನಾವು ತಿಳ್ಕೊಬೇಕಂತ ಹೇಳಿ ಅದನ್ನ ಪ್ರಯತ್ನ ಮಾಡೋಣ.
ದ್ವಂದ್ವ.
ಸ ತಿಗಡಿ ಸರ್ ಜಾಯಿನ್ ಆಗಿಲ್ಲ ಇವತ್ತು.
ಹೌದು ನೋಡ್ರಿ.
ತಿಗಡಿ ಸರ್ ಇಲ್ಲ ನಾವು ಕಾಣಿಸುತ್ತೆ.
ಹ್ಮ್
ಹ್ಮ್. ಸೊ ಒಟ್ಟಿನ ಮೇಲೆ ಶರಣ್ ಅವ್ರ ಸರ್ ಭಾವಾರ್ಥ ಇಷ್ಟೇ, ಡಾಂಬಿಕರಿಗೆ ಡಾಂಬಿಕರಿಗೆ ನಾವು ಒತ್ತು ಕೊಡೋದು ಬೇಡ.
ಹಾ ಹಾ
ಹ್ಮ್
ಶರಣ ಜೀವನದಲ್ಲಿ ಏನೇ ನೀವೆಲ್ಲ ನಾವು ಲಿಂಗಾಂಗ ಸಾಮರಸ್ಯ ಮಾಡಿಕೊಂಡು ನಡೆ ನುಡಿ ಒಂದಾಗಿ ಹೋಗುವಂತ ಒಂದು ಜೀವನವನ್ನು ನಡೆಸ್ಕೊಂಡು ಹೋಗೋಣ ಅಂತ ಹೇಳಿ ಎಲ್ಲ ಶರಣರು ಇದನ್ನೇ ಹೇಳಿದ್ದಾರೆ. ಅದನ್ನೇ ನಾವು ಮಾಡ್ಕೊಂಡು ಹೋಗೋ ಅಂದ್ರೆ ಈ ಸಮಾಜದೊಳಗ ಡಾಂಬಿಕರಿಗೆ ಜಾಸ್ತಿ ಬೆಲೆ ಹೋಗ್ತಾ ಇದೆ.
ಹೌದು.
ಹಾ
ಹ್ಮ್ ಅವ್ರಿಗೆ ನಾವು ಕಾಲ್ ಬೀಳ್ತೇವಿ, ಅವ್ರಿಗೆ ಮ್ಯಾಲ್ ಕುಂದರ್ಸ್ತೇವಿ, ಅವ್ರಿಗೆ ಪೂಜೆ ಮಾಡ್ತೇವಿ, ಎಲ್ಲಾ ನಡೆಯೋದು ಈಗ ಸಮಾಜ ಅದೇ ನಡೀತಾ ಇದೆ. ಮೊದಲು ಅದೇ ನಡೀತಿತ್ತು, ಅದನ್ನ ಅವ್ರು ಬೈದಾರ, ನಾವೀಗ ಬೈಯಾಕ್ ಒಲ್ಲೆ ಅಂತೀವಿ ಅಷ್ಟೇ, ಮತ್ತೆ ಅವ್ರ ಹಿಂದಿಂದ ಓಡಿ ಹೋಗ್ತೇವೆ. ಅದನ್ನ ನಾವು ಸ್ವಲ್ಪ ಸುಧಾರಣೆ ಮಾಡ್ಕೊಳ್ಳೋಣ ಅಂತ ಹೇಳಿ, ಮತ್ತೇನಾದ್ರು ಯಾರಾದ್ರೂ ವಿಷಯ ಇದ್ರೆ ಕೇ ಚರ್ಚಿಸಿ ಅಥವಾ ಪ್ರಶ್ನೆ ಇದ್ರೆ ಕೇಳಿ.
ಮೊನ್ನೆ ಬಸವಂತ ಪ್ರಧಾನ ಅಂತ ತಿಳ್ಕೊತಾನೆ ಅದ್ರಾಗ ಲೈನ್ದಾಗ.
ಅವ್ರು ಹೋದ್ರಿ ಸರ್.
ಹಾ, ಹೇಳ್ರಿ ಚಂದ್ರ.
ಹಾ, ಹೇಳ್ರಿ ಸರ್.
ಹಾ.
ಚಂದ್ರ ಹೇಳ್ರಿ ಚಂದ್ರ.
ವೈಯಕ್ತಿಕ ಅಲ್ಲಿ ವೈಯಕ್ತಿಕವಾಗಿ ಮೊನ್ನೆ ಅವ್ರ ಸಿಟಿ ಇದ್ದೆ ನಾನು, ಅದ್ ತಿಳ್ಕೊಬೋದು ಅಷ್ಟ ಓಪನ್ ಆಗಿ ಹೇಳೋದು ಬೇಡ. ಮೊನ್ನೆ ಬಸವಂತಪ್ಪರ ಹೇಳೇ ನಾನು, ಯಾರ್ಯಾರ ಬೆನ್ನ ಹೋಗತ್ತೀರಿ ಅಂತ ಅವ್ರ ಬೆನ್ನ ಹೋಗ್ಬಾರ್ದು, ನಾವು ಮಾತಾಡಿದಂಗೆಲ್ಲ ಇದಾಗ್ತೈತಿ ಅಂತೇಳಿ.
ಹಾ.
ಅಂದ್ರೆ ಈಗ ನಾವ್ ಅಷ್ಟ ಕುಡಿ ಅಂತ ಹೇಳ್ತೇನೆ, ಅದಕ್ಕೆ ಎಚ್ಚರಿಕೆ ಇರ್ಲಿ ಅಂತೇಳಿ.
ಹಾ,
ಇದು ವೈಯಕ್ತಿಕವಾಗಿ ಏನಾಗ್ತೈತಿ, ನೀವು ಮಾತಾಡ ಪರ್ಸನಲ್ ಇದ್ದಾಗ ಮಾತಾಡೋದು, ಇದ್ರಾಗ ಫೋನ್ನಾಗ ಮಾತಾಡೋದು ಬೇಡ.
ಅಡ್ಡಿಲ್ಲ.
ಅಂದ್ರೆ ಈಗ ನಾವೆಲ್ಲ ಎಲ್ಲಿ ತಪ್ತೇವೆ ಅನ್ನೋದು ಹೇಳೇನ ಮೊನ್ನೆ ಅವ್ರಿಗೆ. ಮಂದಿ ಮುಂದೆ ಹೋಗಕ್ ಹೋಗ್ಬಾರ್ದು, ಯೋಗಿದಾರೆ ಯಾರು ಅಯೋಗ್ಯದಾರ ನೋಡ್ಕೊಂಡ್ ಹೋಗೋದು ಬರ್ರಪ್ಪ, ಶಿಕ್ಷಕಲ್ಲಿ ಹೋಗಿ ನಮ್ಮ ಬಸು ಕೇಂದ್ರದಿಂದ ಮಾಡಕ್
ಕರೆಕ್ಟ್ ಕರೆಕ್ಟ್.
ಶರಣ ಶರಣ.
ಮತ್ತೆ ಯಾರಾದ್ರೂ ವಿಷಯ ವಿಷಯ ಮಂಡನೆ ಮಾಡ್ತೀರೇನ ತಮ್ಗೆ ತಿಳಿದಂತದ್ದು? ಈಗ ಒಂಬತ್ತು ಎಂಟಾಗಿದೆ, ಒಂಬತ್ತು ಎಂಟು ಅಥವಾ ಒಂಬತ್ತು ಹತ್ತು ಸುಮಾರಿಗೆ. ಸೊ ಹ್ಮ್ ಮುಗಿಸ್ಬಿಡೋಣ. ಅದೇ ಇವತ್ತಿನ ಈ ಈ ವಚನದ ಸಾರ ಇಷ್ಟೇ. ನಾವು ಡಾಂಬಿಕರಿಗೆ ಬೆಲೆಯನ್ನು ಕೊಡಕ್ ಹೋಗ್ಬಾರ್ದು, ನಿಜ ಶರಣರಿಗೆ ನಾವು ಆ ಅವರಿಗೆ ಪೂಜೆ ಮಾಡ್ಬೇಕು. ಅವರ ಬೆಲೆಯನ್ನು ಕೊಟ್ಟು ಅವರ ನಡೆನುಡಿಗಳನ್ನು ನಾವು ಅನು ನಮ್ಮ ಜೀವನದೊಳಗ ಅಳವಡಿಸಿಕೊಳ್ಳಬೇಕಂತ ಹೇಳಿ ಎಲ್ಲ ನಮ್ಮ ವಚನೋತ್ಸವದ ಮನೆಗಳಲ್ಲಿ ಈ ಮೆಸ್ ಈ ಸಂದೇಶವನ್ನು ನಾವು ಎಲ್ಲ ಕಳಿಸೋಣ ಅಂತ ಹೇಳಿ ಇವತ್ತಿನ ದಿನಕ್ಕ ಆ, ನಾವು ಮುಕ್ತಾಯ ಮಾಡೋಣ. ಎಲ್ಲರಿಗೂ ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿಗಳು.
ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣಾರ್ಥಿ.
ಶರಣು ಶರಣಾರ್ಥಿ.
ಶರಣಾರ್ಥಿ.
ಶರಣು ಶರಣಾರ್ಥಿಗಳು.
ಶರಣ.